ಹನ್ನೊಂದು ದಿನಗಳ ಕಾಲ ನಡೆದ ವೈಭವದ ಮಡಿಕೇರಿ ದಸರಾ ಜನೋತ್ಸವಕ್ಕೆ ಕೊನೆ ಕ್ಷಣದಲ್ಲಿ ಕಪ್ಪು ಚುಕ್ಕೆ ಮೂಡಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಬಹುಮಾನ ವಿತರಣೆ ಸಂದರ್ಭ ಗಲಾಟೆ ಉಂಟಾಗಿ ಡಿವೈಎಸ್ಪಿ ಸೂರಜ್ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ರೆ, ಕಲಾ ಸಂಭ್ರಮ ವೇದಿಕೆಯಲ್ಲಿದ್ದ ಕೆಲ ವಸ್ತುಗಳಿಗೆ ಹಾನಿಯಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಯಕ್ಷಿತ್ ಎನ್ನುವ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಮಡಿಕೇರಿ ಕ್ರೈಂ ವಿಭಾಗದ ಠಾಣಾಧಿಕಾರಿ ಎಬಿ ರಾಧಾ ನೇತೃತ್ವದಲ್ಲಿ ಶನಿವಾರ ಸ್ಥಳ ಮಹಜರು ನಡೆಸಲಾಗಿದೆ. ದಸರಾ ಮಂಟಪ ಪ್ರಶಸ್ತಿಯ ತೀರ್ಪಿನ ಬಗ್ಗೆ ಅಸಮಾಧಾನಗೊಂಡ ಕರವಲೆ ಭಗವತಿ ದೇವಾಲಯ ಸಮಿತಿ ವೇದಿಕೆ ಏರಿ ಮೋಸ ಮೋಸ ಎಂಬ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ಹೊರಹಾಕಿದ್ರು. ಬಳಿಕ ಗದ್ದಲ, ತಳ್ಳಾಟ, ನೂಕಾಟ ನಡೆದು ಪೊಲೀಸರ ಮೇಲೆ ಹಲ್ಲೆಯಾಗುವುದರಲ್ಲಿ ಸಮಾಪ್ತಿಗೊಂಡಿತು. ಈ ಘಟನೆಗೆ ಮಡಿಕೇರಿ ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಬಿಕೆ ಅರುಣ್ ಕುಮಾರ್ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಬಹುಮಾನದ ತೀರ್ಮಾನಕ್ಕೂ ಸಮಿತಿಗೂ ಸಂಬಂಧವಿಲ್ಲ. ತೀರ್ಪುಗಾರರ ತೀರ್ಪಿನಂತೆ ದಸರಾ ಸಮಿತಿಯು ಬಹುಮಾನ ನೀಡುತ್ತದೆ. ಹತ್ತು ಮಂಟಪಗಳೇ ಚರ್ಚಿಸಿ ತೀರ್ಮಾನಿಸಿ ತೀರ್ಪುಗಾರರನ್ನು ಆಯ್ಕೆ ಮಾಡಿದೆ. ಹೀಗಿದ್ದರೂ ತೀರ್ಪುಗಾರಿಕೆಯನ್ನು ವಿರೋಧಿಸಿ ಗಲಾಟೆ ಮಾಡಿರುವುದು ಸರಿಯಲ್ಲ. ಇದೇ ಮುಂದುವರಿದಲ್ಲಿ ಮುಂದೆ ದಸರಾ ನಡೆಯುವುದೇ ಕಷ್ಟ ಎಂದಿದ್ದಾರೆ. ಗಲಾಟೆ ಸಂದರ್ಭ ಪೋಡಿಯಂ ಅನ್ನು ಎಸೆದು ಗಾಜುಗಳು ಒಡೆದಿವೆ. ಬಹುಮಾನಗಳೆಲ್ಲ ಕೆಳಗೆ ಬಿದ್ದಿವೆ. ಇಪ್ಪತ್ತಕ್ಕೂ ಹೆಚ್ಚು ಕುರ್ಚಿಗಳು ಮುರಿದಿವೆ. ಸುಮಾರು ಐವತ್ತು ಸಾವಿರದಷ್ಟು ನಷ್ಟ ಉಂಟಾಗಿದೆ ಎಂದು ಅರುಣ್ ಕುಮಾರ್ ಚಿತ್ತಾರಕ್ಕೆ ತಿಳಿಸಿದ್ದಾರೆ.
ನಿನ್ನೆ ದಿನ ಬೆಳಿಗ್ಗೆ ಬಹುಮಾನ ವಿತರಣೆ ಆಗುವಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಅಹಿತಕರ ಘಟನೆ. ಸಮಿತಿಗೂ ಅದಕ್ಕೆ ಯಾವುದೇ ಸಂಬಂಧ ಇಲ್ಲ. ಸಮಿತಿಯವರು ನಾವೇನು ಮಾಡೋದು ಅಂತೇಳಿದರೆ ಬಹುಮಾನವನ್ನು ಘೋಷಣೆ ಮಾಡೋದು, ದಶಮಂಟಪಗಳು ತೀರ್ಮಾನ ಮಾಡಿದಂಥ ಜಡ್ಜುಗಳು ಅವರಿಂದ ಆಗಿರ್ತಕ್ಕಂಥ ಏನು ಜಡ್ಜ್ಮೆಂಟ್ ಇದೆ ಅದಕ್ಕೆ ಸರಿಯಾಗಿ ನಾವು ಬಹುಮಾನವನ್ನು ಕೊಡುವಂಥದ್ದು. ಇದಕ್ಕೆ ಅಸಮಾಧಾನಗೊಂಡಂಥ ಯಾವುದೋ ಒಂದು ತಂಡ ಬಂದುಬಿಟ್ಟು ವೇದಿಕೆಯಲ್ಲಿ ಧಿಕ್ಕಾರವನ್ನು ಕೂಗುವುದರೊಂದಿಗೆ ಆ ಪೋಡಿಯಮನ್ನು ಒಂದು ಕೆಳಗೆ ತಳ್ಳಿ ಹಾಕಿರುವಂಥದ್ದು, ಮತ್ತು ನಮ್ಮ ಅದರ ಜೊತೆಯಲ್ಲಿ ನಮ್ಮ ಬಹುಮಾನವು ಕೆಳಗೆ ಬಿದ್ದಿದೆ. ಬಟ್ ಬಹುಮಾನ ನಮಗೆ ಸಿಕ್ಕಿದೆ, ಅದನ್ನು ಆ ದೇವಸ್ಥಾನದ ಸಮಿತಿಗಳೇ ಆಯಾ ದೇವಸ್ಥಾನಗಳು ತಗೊಂಡೋಗಿದೆ. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಳಗೆ ಒಂದು ಡ್ಯಾಮೇಜ್ ಆಗಿರ್ಬೋದು ಅಂತ ನನಗೆ ಅನ್ನಿಸ್ತದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪೋಡಿಯಮ್ದು ಗ್ಲಾಸ್ ಮತ್ತೊಂದು ಇಪ್ಪತ್ತು ಇಪ್ಪತ್ತೈದು ಚೇರ್ಗಳು ನಮ್ಮ ಕಣ್ಣ ಮುಂದೆಗೆ ಕಂಡು ಬರ್ತಿರುವಂಥದ್ದು. ಮಾಜರ್ ಮಾಡ್ತಾ ಇದ್ದಾರೆ. ಇದಿಷ್ಟು ನೆನ್ನೆ ನಡೆದಂಥ ಸಂಗತಿ. ಅದು ಇದ್ದದ್ದೇ. ಯಾಕೆಂತೇಳಿದರೆ ಹತ್ತು ಮಂಟಪಗಳು ಅವರು ದಶಮಂಟಪದವರು ತೀರ್ಮಾನ ಮಾಡಬೇಕು. ನಾವು ಅವರೇ ಜಡ್ಜನ್ನು ಸೆಲೆಕ್ಟ್ ಮಾಡುವಂಥದ್ದು, ನಾವು ಮಾಡೋದು ಸಮಿತಿ, ದಸರಾ ಸಮಿತಿ ಯಾವಾಗಲೂ ಜಡ್ಜ್ ಮಾಡೋದಲ್ಲ. ಸಮಿತಿಯ ಹತ್ತು ಮಂಟಪದವರು ಕೂತು ಯಾರನ್ನ ಮಾಡಬೇಕು ಅಂತ ಅವ್ರು ಸೈನ್ ಹಾಕಿ ತಗೊಂಡ ಮೇಲೆ ಆ ಜಡ್ಜ್ಗಳನ್ನ ಸೆಲೆಕ್ಟ್ ಮಾಡುವಂಥದ್ದು. ಅವರು ಮಾಡಿದ ಜಡ್ಜ್ಮೆಂಟನ್ನೇ ಇವರು ವಿರೋಧಿಸಿ ಹೀಗೆ ಗಲಾಟೆ ಮಾಡಿದ್ರೆ ಅರ್ಥ ಇಲ್ಲ. ಇದು ಇದು ವರ್ಷದಿಂದ ವರ್ಷಕ್ಕೆ ಹೀಗೆ ಆಗ್ತಾ ಹೋದರೆ ಮುಂದಕ್ಕೆ ಭಾರಿ ಕಷ್ಟ ಇದೆ. ನಾನು ಈಗ ಎಲ್ಲ ಕಡೆ ಹೇಳ್ತಿರೋದು ಅಂಥದ್ದೇ. ದಸರಾ ಸಾಂಸ್ಕೃತಿಕ ಕಾರ್ಯ ಕನ್ನಡ ಮತ್ತು ಕಲ್ಚರ್ ಕೊಡ್ತಿರುವಂಥದ್ದು ದಸರಾ ಕಾರ್ಯಕ್ರಮಕ್ಕೆ. ಇದನ್ನು ನಾವು ಒಂದು ಮಡಿಕೇರಿ ನಾಡಹಬ್ಬ ದಸರಾ ಉತ್ತಮ ಕಾಣಲಿ ಅಂತ ಹೇಳೋದ್ರಿಂದ ಸ್ವಲ್ಪ ಸ್ವಲ್ಪವಾಗಿ ಅವರಿಗೆ ಭಾಗಶಃ ಕೊಡ್ತೀವಿ. ಅದಕ್ಕೆ ಇವರು ಈ ರೀತಿ ಮಾಡ್ಕೊಂಡು ಬಂದರೆ ಮುಂದಿನ ದಿವಸಗಳಲ್ಲಿ ದಸರಾ ನಡೆಯೋದು ಭಾರಿ ಕಷ್ಟ ಇದೆ. ಇದು ನಮ್ಮ ಕೈಯಿಂದ ತಪ್ಪಿನ ಅಧಿಕಾರಿ ಕೈಗಳ ವರ್ಗಗಳಿಗೆ ಹೋದರೆ ಮಡಿಕೇರಿ ದಸರಾ ಅಕ್ಷರ ಇಲ್ಲ ಮುಂದಿನ ದಿನಗಳಲ್ಲಿ. ಅದರಿಂದ ಎಲ್ಲ ದಶಮಂಟಪದವರಲ್ಲಿ ನನ್ನ ವಿನಂತಿ, ಮುಂದಿನ ದಿನಗಳು ಹೀಗೆ ಆಗಬಾರ್ದು. ನಾಳೆ ಸಮೇತ ನೀವು ಮುಂದಿನ ವರ್ಷಕ್ಕೆ ಇದೇ ದೇವಸ್ಥಾನದವರು ದಶಮಂಟಪದ ಅಧ್ಯಕ್ಷರಾಗ್ತೀರಿ. ನೀವು ಒಂದೊಂದು ವರ್ಷ ಒಂದೊಂದು ಮಂಟಪದವರು ಅಧ್ಯಕ್ಷರನ್ನು ವಹಿಸ್ಕೊಳ್ತೀರಿ. ಆಗ ನಿಮಗೆ ಯಾವ ರೀತಿ ನೋವಾಗ್ತದೆ ಅಂತ ಅನುಭವ ನೀವು ಈಗ ನೀವು ತೋರಿಸಿದರೆ ಮುಂದೆ ನಿಮಗೆ ಆಗ್ತದೆ. ಅದರಿಂದ ನಾವೊಂದು ಮಾರ್ಗದರ್ಶಕರಾಗಬೇಕು ಮುಂದೆ ಬರೋ ಪೀಳಿಗೆಗೆ. ಈಗ ಒಂದು ಇನ್ನೊಂದು ಐದು ವರ್ಷದ ನಂತರ ಈ ಪೀಳಿಗೆಗಳು ಯಾರು ಇರೋದಿಲ್ಲ. ಈಗ ನಾವೇ ಮೊದಲಿಂದ ಬರ್ತಾಯಿದ್ದು ದಸರಾಕ್ಕೆ, ನಾನು ಮೊದಲಿಂದ ಕೋಟೆ ಮಾರಮ್ಮ ದಸರಾ ಮಾಡ್ಕೊಂಡು ಬಂದವನು, ಈಗ ಏನು ಕಾರ್ಯಾಧ್ಯಕ್ಷ ಕೆಲಸ ಮಾಡ್ತಿದ್ದೀನಿ. ನೆಕ್ಸ್ಟ್ ಜನ್ರೇಷನ್ಗೆ ಯಾರೂ ಮಕ್ಕಳಿಲ್ಲ ಕೆಲಸ ಮಾಡೋಕ್ಕೆ. ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ, ಯಾವ ರೀತಿ ನಾವು ದಸರಾ ಮಾಡಬೇಕು, ಯಾವ ರೀತಿ ನಿಶಬ್ದವಾಗಿ ನಾವು ಸೇರ್ಪಡೆಗೊಳ್ಳಬೇಕು, ಯಾವ ರೀತಿ ಎಲ್ಲ ಬಹುಮಾನವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳುವಂದ್ರೆ ಇದು ಒಂದು ಇಮೇಜ್ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಗೆ ಇದೊಂದು ಇಮೇಜ್ ಹರಡ್ತದೆ. ಈ ರೀತಿ ಆದರೆ ಜನರ ಮನಸ್ಸಲ್ಲಿರುತ್ತೆ, ಇಷ್ಟೆಲ್ಲ ನಾವು ಹನ್ನೊಂದು ದಿವಸ ಕಷ್ಟಪಟ್ಟು ದಸರಾ ಮಾಡಿ ಕೊನೆಯ ಒಂದು ಕ್ಷಣ ಹೀಗೆ ಆಯಿತು ಅಂತ ಹೇಳಿದ್ರೆ ಭಾರಿ ನೋವಿನ ಒಂದು ಸಂಗತಿ. ಎಲ್ಲ ಸಿಟ್ಟು ಎಲ್ಲರಿಗೂ ಇರ್ತದೆ. ಇವರಷ್ಟೇ ನಾವು ಸಹ ಒಂದು ತಿಂಗಳಿಂದ ವರ್ಷ ದಸರಾ ಸಮಿತಿ ವರ್ಷ ಕೆಲಸ ಮಾಡಿದ್ದೀವಿ, ಇಲ್ಲಿ ನಮಗೂ ನೋವಿದೆ. ಆದರೆ ದಸರಾ ಸಮಿತಿ ಮೇಲೆ ಬಂದು ಯಾರ್ದೋ ಸಿಟ್ಟನ್ನು ದಸರಾ ಸಮಿತಿ ಮೇಲೆ ತೋರಿಸಿ ಗಲಾಟೆ ಮಾಡಿ ಪೋಡಿಯಂ ಬಿಸಾಕೋದು ಅರ್ಥ ಇಲ್ಲ ಅಂತ ಹೇಳುವಂಥದ್ದು. ಚಿಕ್ಕ ಪುಟ್ಟದ ಧೈರ್ಯದಿಂದ ಒಂದು ಅದೇ ಏನೋ ಎಳೆದಾಡೋ ಸಂದರ್ಭದಲ್ಲಿ ಡಿ ವೈ ಎಸ್ ಪಿಗೆ ಸ್ವಲ್ಪ ಗಾಯಗಳಾಗಿದೆ. ನಿನ್ನೆ ನಾವು ಕಾ ಹೋಗಿ ಕಂಡು ಬಂದಿದೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಅದಕ್ಕೂ ಸಹ ನಾವು ಖೇದನ್ನು.
ಮುಂದಿನ ವರ್ಷದಿಂದ ಕೆಲವೊಂದು ಬದಲಾವಣೆಗಳನ್ನು ತರಲು ದಸರಾ ಸಮಿತಿ ತೀರ್ಮಾನಿಸಿದೆ. ಈ ಕುರಿತಾಗಿ ಮುಂದಿನ ವಾರದಲ್ಲಿ ಮಡಿಕೇರಿ ದಸರಾ ಸಮಿತಿಯು ದಶಮಂಟಪಗಳ ಜೊತೆ ಸಭೆ ನಡೆಸಲಿದೆ. ಮುಂದಿನ ವರ್ಷವೂ ಇಂತಹದೇ ಅಹಿತಕರ ಘಟನೆ ನಡೆದಲ್ಲಿ ಯಾವ ಶಿಕ್ಷೆ ವಿಧಿಸಬಹುದು? ಮಂಟಪ ಸಮಿತಿಯನ್ನು ಬ್ಯಾನ್ ಮಾಡಬೇಕಾ? ಸರ್ಕಾರದಿಂದ ಸಿಗುವ ಅನುದಾನವನ್ನು ಕಡಿತಗೊಳಿಸಬೇಕಾ? ಸ್ಪರ್ಧೆಯನ್ನೇ ರದ್ದುಗೊಳಿಸಬೇಕಾ? ಅಥವಾ ಎಲ್ಲ ಮಂಟಪಗಳಿಗೂ ಸಮಾನ ಬಹುಮಾನ ನೀಡಬೇಕಾ? ಇನ್ನಿತರ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಎಲ್ಲ ಮಂಟಪ ಸಮಿತಿಗಳು ಸಭೆಯ ತೀರ್ಮಾನಕ್ಕೆ ಬದ್ಧವಾದಲ್ಲಿ ಮುಂದೆ ವೈಭವದ ಉತ್ಸವ ಮರುಕಳಿಸಲಿದೆ. ಇಲ್ಲವಾದಲ್ಲಿ ಬಹುಮಾನ ವಿತರಣೆಯಿಂದ ದಸರಾ ಸಮಿತಿ ದೂರವಿರಲಿದೆ ಎಂದು ಅರುಣ್ ಕುಮಾರ್ ಹೇಳಿದರು.
ಹೌದು, ಅದೇ ಅದು ಹೇಳೋದು, ಏನೋ ಒಂದು ದೇವಿಯ ಒಂದು ಮುನಿಸು ಅದರ ಮೇಲೆ ಇರ್ಬೋದು ಅಂತ ಕಾಣುತ್ತೆ. ಯಾಕಂದರೆ ಮುಂದಿನ ದಿನಗಳು ಇದೆಲ್ಲ ಒಗ್ಗಟ್ಟಿಗೆ ನಾವು ಶ್ರಮ ಪಡ್ತೀವಿ. ನಾವೇನೀಗ ಹಿರಿಯರು ಅಂತ ನಾನು ಹೇಳೋದಲ್ಲ, ನಮಗೆ ಗೊತ್ತಿರೋ ಅನುಭವವನ್ನು ಆ ದಶಮಂಟಪದಗಳಿಗೆ ಅನ್ ಹಂಚಿಕೊಂಡು ಆ ದಶಮಂಟಪದ ಅಧ್ಯಕ್ಷರಿದ್ದಾರೆ, ಅವ್ರನ್ನೆಲ್ಲ ಟೀಮ್ ಒಂದು ಮಾಡಿ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಗಳು ಹೀಗೆ ಆದರೆ ಯಾವ ರೀತಿಯ ಪನಿಷ್ಮೆಂಟನ್ನು ಕೊಡಬೇಕು ಅಂತ ಹೇಳುವಂಥದ್ದು ಡಿಸೈಡ್ ಮಾಡಬೇಕು. ಒಂದಾ ಒಂದು ಸರ್ಕಾರದಿಂದ ಬರುವಂಥ ಅನುದಾನ ಕಟ್ ಮಾಡಬೇಕು, ಇಲ್ಲಾದರೆ ಅವರನ್ನು ಒಂದು ವರ್ಷ ಎರಡು ವರ್ಷಕ್ಕೆ ಬ್ಯಾನ್ ಮಾಡುವಂಥದ್ದು, ಇಲ್ಲಾದರೆ ಮುಂದಿನ ದಿನಗಳಿಗೆ ಈಕ್ವಲ್ ಆಗಿ ಬಹುಮಾನವನ್ನು ಕೊಡುವಂಥದ್ದು, ಈ ರೀತಿಯ ಒಂದು ವಿಷಯಗಳನ್ನು ಆ ದಶಮಂಟಪ ಮುಂದೆಗಡೆ ನಾವು ಹಂಚಿಕೊಳ್ಳೋದ್ರ ಮುಖಾಂತರ ಯಾವ ರೀತಿ ಮಾಡಿದರೆ ಸರಿ ಅಂತ ಹೇಳುವಂಥದ್ದನ್ನು, ಇಲ್ಲಾದರೆ ಕಾಂಪಿಟೇಷನ್ನೇ ಬೇಡವಾ, ಈ ರೀತಿಯಾಗಿ ಒಂದು ಐದಾರು ವಿಷಯಗಳನ್ನ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಮುಂದಿನ ವರ್ಷದಲ್ಲಿ ಬರೋದು ಅಂತ ನಾವು ತೀರ್ಮಾನ ಕೈಗೊಂಡಿದ್ದೀವಿ. ಇದಕ್ಕೆಲ್ಲ ಬದ್ಧರಾದಲ್ಲಿ ಮುಂದಿನ ದಿವಸಗಳು ದಸರಾ ಚೆನ್ನಾಗಿ ನಡೆಯುತ್ತೆ. ಇಲ್ಲ ನಾನೇ ದೊಡ್ಡದು ನಂದೇ ದೊಡ್ಡದು ಅಂತ ಹೇಳಿದ್ರೆ ಅದನ್ನು ಅವರಿಗೆ ನಾವು ಬಿಡ್ತೇವೆ. ಬರುವ ವರ್ಷದಿಂದ ದಶಮಂಟಪ ಏನು ಪ್ರೈಸ್ ಕೊಡ್ತಾರೆ ಅದಕ್ಕೆ ನಾವು ಸಮಿತಿಯವರು ಸೇರಿಸೋದಿಲ್ಲ, ಅವರೇ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಈಗ ಎಲ್ಲರ ಒತ್ತಡ ಅದೇ, ಕಾಂಪಿಟೇಷನ್ ಬೇಡ, ಆ ಲೆಕ್ಕದಲ್ಲಿ ಮಾಡ್ಕೊಂಡು ಹೋಗುವಂತ. ಅಂತೂ ಒಂದೇ ಸತಿ ಮಾಡೋದನ್ನು ನಾವೀಗ ಹತ್ತು ಮಂಟಪದವರು ಕೂತ್ಕೊಂಡು ದಸರಾ ಸಮಿತಿಯವರು ಕೂತ್ಕೊಂಡು ಚರ್ಚೆಯನ್ನು ಮಾಡ್ತೇವೆ. ನಂತರ ಇದು ಮುಂದಿನ ಕಡೆ ನಾವು ಅನುಷ್ಠಾನಗೊಳಿಸ್ತೀವಿ. ಮೀಟಿಂಗ್ ಸದ್ಯದಲ್ಲಿ ಈಗ ಒಂದು ಸ್ವಲ್ಪ ರೆಸ್ಟಲ್ಲಿ ಇದ್ದೀವಿ, ಇನ್ನು ಬರೋ ವಾರದಲ್ಲಿ ಮೀಟಿಂಗ್ ಕರೆದು ತಮ್ಮ ಗಮನಕ್ಕೆ ತರ್ತೀವಿ ಒಂದು ವಾರದಲ್ಲಿ.
ವಿಜಯದಶಮಿಯಂದು ಅದ್ಧೂರಿ ಶೋಭಾಯಾತ್ರೆ ನಡೆದು ಅತ್ಯದ್ಭುತ ಎನಿಸುವ ಮಂಟಪಗಳಿಗೆ ಬಹುಮಾನ ನೀಡಲಾಗುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಪೈಪೋಟಿ ಹೆಚ್ಚು ಕಂಡುಬರ್ತಿದ್ದು, ಬಹುಮಾನಕ್ಕೆಂದೇ ಮಂಟಪ ಹೊರಡಿಸಲಾಗುತ್ತದೆ ಎಂಬ ಆರೋಪವೂ ಇದೆ. ಇದೇ ಕಾರಣಕ್ಕೆ ಸ್ಪರ್ಧೆ ನಡೆಸದೆ ಎಲ್ಲ ಮಂಟಪಗಳಿಗೆ ಬಹುಮಾನ ನೀಡುವಂತೆ ಎಸ್ಪಿ ರಾಮರಾಜನ್ ಸಲಹೆಯನ್ನೂ ನೀಡಿದ್ದರು. ಆದರೂ ಎಂದಿನಂತೆ ಸ್ಪರ್ಧೆ ನಡೆಯಿತು. ಗಲಾಟೆಯು ತಾರಕಕ್ಕೇರಿತು. ಇದೇ ಮುಂದುವರಿದಲ್ಲಿ ದಸರಾ ನಡೆಸುವುದೇ ಕಷ್ಟ ಎಂಬುದು ದಸರಾ ಸಮಿತಿಯ ಆತಂಕ.
ಕರಗೋತ್ಸವದ ಮೂಲಕ ದಸರಾ ಜನೋತ್ಸವಕ್ಕೆ ಅದ್ದೂರಿ ಆರಂಭ ಸಿಕ್ಕಿತ್ತು. ಕಲಾ ಸಂಭ್ರಮ ವೇದಿಕೆಯಲ್ಲಿ ದಿನಕ್ಕೊಂದು ಭರ್ಜರಿ ಕಾರ್ಯಕ್ರಮಗಳು ನಡೆದಿತ್ತು. ವಿಜಯದಶಮಿಯ ಕೊನೆಯ ದಿನ ದೇವಲೋಕವೇ ಧರೆಗಿಳಿದು ಬಂದಿತ್ತು. ಮಂಜಿನ ನಗರಿಯಲ್ಲಿ ತೆರೆದುಕೊಂಡ ಪೌರಾಣಿಕ ಜಗತ್ತಿನ ಅವಿಸ್ಮರಣೀಯ ಕ್ಷಣಗಳನ್ನು ಲಕ್ಷಾಂತರ ಮಂದಿ ಕಣ್ತುಂಬಿಕೊಂಡ್ರು. ಇಷ್ಟೆಲ್ಲ ಸಂಭ್ರಮದ ನಡುವೆ ಬಹುಮಾನದ ವಿಚಾರಕ್ಕಾದ ಗಲಾಟೆಯಿಂದಾಗಿ ಮಡಿಕೇರಿ ದಸರಾಗೆ ಕೆಟ್ಟ ಹೆಸರು ಬಂದು ಬಿಟ್ಟಿದೆ. ಮುಂದೆ ಯಾವುದೇ ಕಳಂಕ ಬಾರದಂತೆ ತಡೆಯಲು ದಸರಾ ಸಮಿತಿ ಹಾಗೂ ಸಂಬಂಧಪಟ್ಟವರು ದಿಟ್ಟ ಹೆಜ್ಜೆ ಇಡಬೇಕಿದೆ.